Lakshmeshwar Ganesha ಮತ್ತು ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ರೀತಿಯಿಂದ ಆಚರಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ ಕರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನಡೆದ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅವರು ಜನತೆಗೆ ಕರೆ ನೀಡಿದರು. ಹಾಗೂ ಊರಿನ ಮುಖಂಡರು ಹಬ್ಬದ ಬಗ್ಗೆ ತಮ್ಮ ಸಲಹೆ ಹಾಗೂ ಊರಿನ ಮುಖಂಡರು ಹಬ್ಬದ ಬಗ್ಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಮಯದಲ್ಲಿ ಸಿಪಿಐ ನಾಗರಾಜ್ ಮಾಡಳ್ಳಿ, ಪಿಎಸ್ಐ ನಾಗರಾಜ್ ಗಡದ, ಉಪ ತಹಸೀಲ್ದಾರ್ ಮಂಜುನಾಥ್ ಅಮವಾಸಿ ಸೇರಿದಂತೆ ಸಮಸ್ತ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಸಂತೋಷ್ ಭಜಂತ್ರಿ.
ಅದಕ್ಕೆ ನಾನು ಡಿ ಸಿ ಅವ್ರ ಜೊತೆ ಮಾತಾಡ್ತೀನಿ. ನಿನ್ನೆ ನಾವು ಗದಗಲ್ಲಿ ಡಿ ಸಿ, ಸಿ ಒ, ನಾನು ಎಲ್ಲ ಸೇರಿ ಮಾಡಿದ್ವಿ ಆಯ್ತಾ ಒಂದು ಮೀಟಿಂಗ್. ಅದರಲ್ಲಿ ಯಾವ್ದೋ ಸಂದೇಶ ಕೂಡ ಕೊಟ್ಟಿದ್ದಾರೆ. ಈ ರೋಡ್ ಬಗ್ಗೆ ತಾವು ಮಾತಾಡಿದ್ರಿ, ಗುಂಡಿ ಇದೆ, ಗುಂಡಿ ಇರೋ ಕಾರಣಕ್ಕೆ ನಾವು ಹೋಗ್ವಿ ಬಿದ್ವಿ ಅಂತ ಹೇಳಿ. ನಾ ನಾನು ಗದಗಿಂದ ಬರುವಾಗ ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದೆ. ಯುವಕರು ಹೆಲ್ಮೆಟ್ ಹಾಕಿದ್ದಾರೆ? ಎಷ್ಟು ಜನ ಗಾಡಿಯಲ್ಲಿ ನಂಬರ್ ಪ್ಲೇಟ್ ಹಾಕಿದ್ದಾರೆ? ಹೆಲ್ಮೆಟ್ ಯಾಕೆ ಹಾಕಿಲ್ಲ? ಈಗ ಹೋಗ್ಲಿಕ್ಕೆ ಮುಂಚೆ ನಾನು ನಿಂತ್ಕೊಂತೀನಿ, ನೀವೆಲ್ಲ ಬೈಕ್ ತೆಗಿಯೋಣ, ಸಮ್ಮತ ಇದೆಯಾ? ಸೊ ನಾನು ನನ್ನ ಕಡೆಯಿಂದ ಹೇಳೋದು ಮಾಡ್ತೀನಿ. ಈ ಒಂದು ಇಶ್ಯೂ ಏನಿದೆ ಅಲ್ಲ, ಇಬ್ರು ಕೈ ಜೋಡಿಸಿದ್ರೆ ಆಗುವಂತ ವಿಚಾರ. ಓಕೆ, ತಕ್ಷಣಕ್ಕೆ ಆಗುವಂತ ವಿಚಾರ ಏನಿದೆ, ಜನರ ಸುರಕ್ಷತೆ ಮತ್ತೆ ತಮ್ಮೆಲ್ಲರದ ಆ, ಹಿತ ಹಿತೈಷಿಯಾಗಿ ನಾನು ಹೇಳ್ತಾ ಇದ್ದೀನಿ, ಊರನ್ನೋದು ಶಾಂತಿಯಾಗಿರ್ಬೇಕು, ಊರಿನ ಜನತೆ ಸುಗಮವಾಗಿರ್ಬೇಕು, ನಿಮ್ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ನಂದು ಮುಖ್ಯ ಉದ್ದೇಶ ಇರೋದು. ನಿಮ್ಮ ವೈಯಕ್ತಿಕ ವಿಚಾರ ಏನಿದೆ, ವೈಯಕ್ತಿಕ ವಿಚಾರ ಏನಿಲ್ಲ ಅಂತ ಹೇಳಿ ನನ್ಗೆ ಈ ಸಮಯದಲ್ಲಿ ಗೊತ್ತಿಲ್ಲ. ನಂದೇನಿದೆ, ಈ ಬರೋ ಹಬ್ಬ ಚೆನ್ನಾಗಾಗ್ಬೇಕು. ಓಕೆ, ಇಲ್ಲಿ ಪ್ರತಿಯೊಬ್ರು, ಓಕೆ, ನಾವು ನಮ್ಮ ಮನೇಲಿ ಗಣೇಶ ಇಡ್ತೀವಿ, ನೀವು ನಿಮ್ಮ ಮನೇಲಿ ಗಣೇಶ ಇಡ್ತೀರಾ. ನಾವು ಚಿಕ್ಕವರಲ್ಲಿ ಗಣೇಶ ನೋಡ್ಕೊಂಡ್ ಬಂದಿದ್ದೀವಿ, ನೀವು ನೋಡ್ಕೊಂಡ್ ಬಂದಿದ್ದೀರಾ. ಕಳೆದ ಎರಡು ವರ್ಷದಿಂದ ನಾನು ಬೆಳಗಾಮಲ್ಲಿ ಡಿ ಸಿ ಪಿ ಆಗಿ ಕೆಲಸ ಮಾಡಿದ್ದೆ. ಬೆಳಗಾಮಲ್ಲಿ ಗಣೇಶ ಹಬ್ಬ ಮಾಡಿ ನಾನು ಇಲ್ಲಿಗೆ ಬಂದಿದ್ದೀನಿ. ಓಕೆ, ಗಣೇಶ ಹಬ್ಬದ ಸೂಕ್ಷ್ಮತೆ ಏನಿದೆ, ಅದ್ರದ್ದು ಏನಿದೆ ಅಂತ ಹೇಳಿ ನನಗೆ ಗೊತ್ತಿದೆ, ಸರಿನಾ? ಮೆರವಣಿಗೆ ಯಾವ ರೀತಿ ಆಗುತ್ತೆ, ಮಾರ್ಗ ಯಾವ ರೀತಿ ಹೋಗುತ್ತೆ, ಇದ್ರದ್ದು ಸಂದೇಶ ಏನಿದೆ, ಯುವಕರು ಯಾವ ರೀತಿ ಕೊಡ್ತಾರೆ ಅಂತ ಹೇಳಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಯುವಕರಿಗೆ ಸ್ಪೆಷಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಶಾಂತಿ ಸಭೆಯಲ್ಲಿ ಯಾರು ಯುವಕರು ಬರ್ತಾರೆ ಅಲ್ಲ, ಮತ್ತೆ ಯಾರು ದೊಡ್ಡವರು ಬರ್ತಾರೆ ಅಲ್ಲ.